ಅವಳ ಪ್ರೀತಿಯಲಿ ಜಗವೇ ಬೆಳಗುವುದು. ಅಮ್ಮ ನಿನಗೂ ಮೊದಲು ಜಗದಲ್ಲಿ ಯಾರಮ್ಮ?
ಎಲ್ಲರಿಗೂ ನಮಸ್ಕಾರ, welcome back to our YouTube channel. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ನಮ್ಮಕ್ಕ ಅವರ ಮನೆ ದೇವರಾಗಿರುವಂಥ ಬಸಪ್ಪನ ದೇವಸ್ಥಾನಕ್ಕೆ ಬಂದಿದ್ವಿ. ನೋಡಿದ್ರಿ ಅಲ್ವಾ ನಮ್ಮ ಬಸಪ್ಪ ಎಷ್ಟು ಚೆನ್ನಾಗಿ ಪ್ರಸಾದ ಕೊಡ್ತಾರೆ ಅಂತ. ಅಲ್ಲಿಂದ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಬಂದಿದ್ದೆ ಕಬ್ಬಾಳಮ್ಮ ಟೆಂಪಲ್ಗೆ. ನಾವು ಯಾವಾಗಲಾದರೂ ಕಬ್ಬಾಳಮ್ಮ ಟೆಂಪಲ್ಗೆ ಹೋದರೆ ನಾವು ಮುಂದೆ ಗೇಟಿಂದ ಹೋಗೋದೇ ಇಲ್ಲ, ನಾವು ಹೋಗೋದೇ ಹೀಗೆ. ನೀವು ಯಾರಾದರೂ ಈ ಥರ ಜಂಪ್ ಮಾಡ್ಕೊಂಡು ಹೋಗಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ತಾಯಿ ಕಬ್ಬಾಳಮ್ಮ ಎಷ್ಟು ಸತ್ಯವಂತೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಅದರಲ್ಲಿ ನನಗೆ ಗೊತ್ತಿರೋವಂಥ ಸ್ವಲ್ಪ ಕಥೆನ ನಾನು ನಿಮಗೆ ಇವತ್ತು ಹೇಳ್ತೀನಿ. ಕಬ್ಬಾಳಮ್ಮ ತಾಯಿ ತಮಿಳ್ನಾಡಿಂದ ಬಂದರು ಅನ್ನೋ ಒಂದು ಪ್ರತೀತಿ ಇದೆ. ಈ ಜಾಗದಲ್ಲಿ ಮುಂಚೆ ಕೋಣನ್ ಮಾರಮ್ಮ ದೇವರಿದ್ರಂತೆ. ಅವರ ಹತ್ರ ಕಬ್ಬಾಳಮ್ಮ ಜಾಗ ಕೇಳಿದಾಗ ಅವ್ರು ಯಾವಾಗ ಕೊಡ್ಲಿಲ್ವೋ, ಕಬ್ಬಾಳಮ್ಮ ಪವರ್ಫುಲ್ ದೇವಿ ಆಗಿರೋದ್ರಿಂದ ಆ ಜಾಗನ ಪಡ್ಕೊಂಡ್ರಂತೆ. ಆಗ ಅವ್ರು ಹೇಳ್ತಾರೆ, ಏನಮ್ಮ ನಮಗೆ ಹೀಗೆ ಮಾಡಿಬಿಟ್ಟೆ, ನಾವು ಹೇಗೋ ಕೋಳಿನೋ ಕೋಣನೋ ತಿನ್ಕೊಂಡಿರ್ತಿದ್ವಿ ಅಂತ. ಆಗ ತಾಯಿ ಕಬ್ಬಾಳಮ್ಮ ಹೇಳ್ತಾರೆ, ಮುಂದಿನ ದಿನಗಳಲ್ಲಿ ನನ್ನ ಸನ್ನಿಧಿಗೆ ತುಂಬ ಜನ ಭಕ್ತಾದಿಗಳು ಬರ್ತಾರೆ, ಆಗ ಅವರು ತರುವಂಥ ಮಾಂಸಾಹಾರಗಳೆಲ್ಲ ನಿಮಗೆ ಸಿಹಿ ಏನು ಮಾಡ್ತಾರಲ್ಲ ಅದು ನನಗೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ಹೇಳಿ ಈ ಜಾಗದಲ್ಲಿ ನೆಲೆ ಊರ್ತಾರೆ. ಕಬ್ಬಾಳಮ್ಮ ತಾಯಿನ ಪಾರ್ವತಿ ದೇವಿ ಅಂತಲೇ ಪ್ರತಿಷ್ಠಾಪನೆ ಮಾಡಿದ್ರು. ಹಾಗಾಗಿ ಅವರ ಅಕ್ಕಪಕ್ಕದಲ್ಲಿ ಗಣಪತಿ ಮತ್ತು ಸುಬ್ರಹ್ಮಣ್ಯ ಸ್ವಾಮಿನೂ ಕೂಡ ಪ್ರತಿಷ್ಠಾಪನೆ ಮಾಡ್ತಾರೆ. ಇದಿಷ್ಟು ನನಗೆ ಗೊತ್ತಿರುವಂಥ ಕತೆ. ನೆಕ್ಸ್ಟು ನಾವು ಬಂದಿದ್ದೆ ತಡೆ ಓಡಿಸೋಕ್ಕೆ. ನಾವಿಲ್ಲಿಗೆ ಬಂದಾಗೆಲ್ಲ ತಡೆ ತಪ್ಪದೆ ಓಡಿಸ್ತೀವಿ. ನಿಮಗೆ ಯಾರಿಗಾದ್ರೂ ದೃಷ್ಟಿದೋಷ ಆಗಿದ್ರೆ ಇಲ್ಲಿಗೆ ಹೋಗಿ ತಡೆ ಓಡಿಸ್ಕೊಳ್ಳಿ. ಕಡೆಗೂ ದರ್ಶನ ಎಲ್ಲ ಮುಗಿದು ಮನೆ ಕಡೆ ಹೊರಟ್ವಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.